ಆತ್ಮೀಯ ನೌಕರರಿಗೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿಯ ಪರವಾಗಿ ಭೀಮನಮನಗಳು. ಸ್ನೇಹಿತರೆ, ಇವತ್ತು ನಾವು ವಿಧಾನಸೌಧದಲ್ಲಿ ನಮ್ಮ ಕೇಂದ್ರ ಪದಾಧಿಕಾರಿಗಳು, ಪ್ರಮುಖ ಪದಾಧಿಕಾರಿಗಳೆಲ್ಲ ನಿಂತಿದ್ದೀವಿ. ಇಲ್ಲಿ ಒಂದು ತಮಗೆ ವಿಡಿಯೋ ಮೂಲಕ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಇವತ್ತೇನಾಗಿದೆ ಅಂದರೆ, ರಾಜ್ಯ ಸರ್ಕಾರದಲ್ಲಿ SC/STಗಳ ಅಂತ ಅಷ್ಟೇ ಅಲ್ಲ, ಯಾವುದೇ ಜಾತಿಯ ಧರ್ಮದ ನೌಕರರು ಕೂಡ ಕೆಲಸ ಮಾಡೋದು ಕಷ್ಟ ಆಗ್ಬಿಟ್ಟಿದೆ. ಏಕೆಂದರೆ ಕೆಲ ರಾಜಕಾರಣಿಗಳು, ಕೆಲ ಜನಪ್ರತಿನಿಧಿಗಳು ತಮ್ಮ ಇತಿಮಿತಿ ಮೀರಿ, ಹದ್ದನ್ನು ಮೀರಿ ಮಾತಾಡುವಂಥದ್ದು ಎಲ್ಲೋ ಒಂದು ಕಡೆ ಸಂಸದೀಯ ವ್ಯವಸ್ಥೆಗೆ, ಪ್ರಜಾಪ್ರಭುತ್ವ ಸಂಸದೀಯ ವ್ಯವಸ್ಥೆಗೆ ಅಪಚಾರ ಅಂತ ಅನಿಸುತ್ತೆ. ಯಾಕೆ ಮಾತು ಹೇಳ್ತಾ ಇದ್ದೀವಿ ಅಂದರೆ, ಇವತ್ತು ಕಚೇರಿಗಳಲ್ಲಿ ಕೆಲಸ ಮಾಡುವಂಥವ್ರು ಈ ಭಾರಿ ಮಾನಸಿಕವಾಗಿ, ದೈಹಿಕವಾಗಿ ಅನುಭವಿಸುವಂಥದ್ದಾಗ್ಬಿಟ್ಟಿದೆ. ಅದು ಡಿ ಗ್ರೂಪು, ಸಿ ಗ್ರೂಪು ಅಲ್ಲ. ಇವತ್ತೇನಾಗಿದೆ, ಜಿಲ್ಲಾಧಿಕಾರಿಗಳು ಕೂಡ ಎದುರ್ಕೊಂಡು ಕೆಲಸ ಮಾಡೋಂಗಾಗಿದೆ. ಅಷ್ಟೇ ಯಾಕೆ, ಇತ್ತೀಚೆಗೆ ಮುಖ್ಯ ಕಾರ್ಯದರ್ಶಿಗಳಿಗೆ ಆಡಿರೋ ಮಾತಿಂದ ಅವರು ಕೂಡ ನೈತಿಕವಾಗಿ ಕುಗ್ಗುವಂಥದ್ದಾಗಿದೆ. ಮತ್ತು ಕೆಲವು ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಕೂಡ ನೋಡೋ ವರ್ತನೆ ಕೂಡ ಒಂಥರ ಎಲ್ಲೋ ಒಂಥರ ಅನಾಗರಿಕ ವರ್ತನೆ ಏನೋ ಅಂತ ಅನಿಸುತ್ತೆ. ಏನೇ ಇರಲಿ, ಎಲ್ಲ ಜನಪ್ರತಿನಿಧಿಗಳಿಗೂ ಕಾರ್ಯದ ಒತ್ತಡ ಇದ್ದೇ ಇರುತ್ತೆ. ಒತ್ತಡ ಇದ್ದಾಗ್ಯೂ ಕೂಡ ಯಾವತ್ತೂ ಕೂಡ ಅಸಂಸದೀಯ ಅಂದರೆ ಅನ್ಪಾರ್ಲಿಮೆಂಟ್ರಿ ವರ್ಡ್ಸನ್ನಾಗಲಿ, ಅನ್ಪಾರ್ಲಿಮೆಂಟ್ರಿ ಆಕ್ಟಿವಿಟೀಸನ್ನು ತೋರಿಸ್ಬಾರ್ದು. ಇದನ್ನು ನಾವು ತೀವ್ರವಾಗಿ ಖಂಡಿಸಬೇಕಾಗಿದೆ ಬಂಧುಗಳೇ. ಇವತ್ತೇನು ಅಂದರೆ, ಮೊನ್ನೆ ಒಂದು ವಿರೋಧ ಪಕ್ಷದ ಒಬ್ಬರು ವಿಧಾನ ಪರಿಷತ್ ಸದಸ್ಯರು ಅವ್ರು ಏನು ಮಾಡಿದ್ದಾರೆ, ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು ಶಾಲಿನಿ ರಜನೀಶ್ ಮೇಡಮ್ ಅವರು ಬರೀ ಅಧಿಕಾರಿ ಅಷ್ಟೇ ಅಲ್ಲ, ಒಬ್ಬ ಲೇಖಕರು ಕೂಡ, ಸಂವೇದನಾಶೀಲ ವ್ಯಕ್ತಿ ಕೂಡ ಅವರು, ಮಾತೃ ಹೃದಯದ ವ್ಯಕ್ತಿ ಕೂಡ ಅವರು. ಅವರು ಯಾವುದೇ ಇಲಾಖೆಗಳಲ್ಲಿ ಕೆಲಸ ಮಾಡಿದ್ರು ಕೂಡ ಯಾವುದನ್ನು ಪಕ್ಷಪಾತವಾಗಿ ನೋಡದೆ, ಭ್ರಷ್ಟಾಚಾರಕ್ಕೆ ಎಡೆ ಮಾಡದೇನೆ ಒಂದು ಜನಮುಖ್ಯವಾಗಿ ಸಂವಿಧಾನಬದ್ಧವಾಗಿ ಆಡಳಿತ ಮಾಡ್ಕೊಂಡು ಬಂದಂಥವ್ರು. ಅವರನ್ನ ಕುರಿತಂತೆ ಒಬ್ಬ ವಿರೋಧ ಪಕ್ಷದ ಒಬ್ಬ ಸದಸ್ಯರಾದಂಥ ರವಿಕುಮಾರ್ ಅನ್ನೋ ವ್ಯಕ್ತಿಯೊಬ್ಬರು, ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಅವರು ಅವರನ್ನ ಕುರಿತಂತೆ ಆಡಿರುವ ಮಾತಿದೆಯಲ್ಲ, ಅದು ಸಮಸ್ತ ಹೆಣ್ಣು ಕುಲಕ್ಕಷ್ಟೇ ಅಲ್ಲ, ಸಮಸ್ತ ನಾಗರಿಕರಿಗೆ ತಲೆ ತಗ್ಗಿಸುವಂಥದ್ದಾಗಿದೆ. ಅದೇ ರೀತಿ ಅವರು ಹಿಂದೆ ಗುಲ್ಬರ್ಗದಲ್ಲೂ DCಗೂ ಕೂಡ ಇದೇ ಥರ ಮಾತಾಡಿದ್ರು. ಅದ್ರ ಬಗ್ಗೆ ಕೂಡ ಈಗಾಗಲೇ ಕೇಸೆಲ್ಲ ಆಗಿತ್ತು. ಯಾಕೆ ಮಾತು ಹೇಳ್ತಾ ಇದ್ದೀವಿ ಅಂದರೆ, ಇದು ಜನಪ್ರತಿನಿಧಿಗಳಿಗೆ ತರವಲ್ಲದ ನಡೆ. ಇದು ನಮ್ಮ ನೌಕರರಿಗೆ ಹೇಳ್ತಾರೆ, ಇವನು ಭ್ರಷ್ಟಾಚಾರ ಮಾಡಿದ್ದಾನೆ, ಸಕಾಲದಲ್ಲಿ ಕರ್ತವ್ಯಕ್ಕೆ ಬರೋದಿಲ್ಲ, ನೌಕರರಿಗೆ ತರವಲ್ಲದ ನಡೆ ನಿಮ್ಮದು ಅಂತ ನೋಟಿಸನ್ನು ಕೊಡ್ತಾರೆ. ಅದೇ ಥರ ಇವರು ನಾಲಿಗೆ ಬಂದಂತೆ ಹರಿಹಾಯ್ದು ಬಿಡೋದು ಕೂಡ ಜನಪ್ರತಿನಿಧಿಗಳಿಗೆ ತರವಲ್ಲದ ನಡೆ. ಈ ನಡೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರ ಸಮನ್ವಯ ಸಮಿತಿ ತೀವ್ರವಾಗಿ ಖಂಡಿಸುತ್ತೆ. ಯಾವುದೇ ನೌಕರರಿಗೆ, ಅವರು ಡಿ ಗ್ರೂಪ್ ನೌಕರಾಗಿರಲಿ, IAS ನೌಕರಾಗಿರಲಿ, ಮುಖ್ಯ ಕಾರ್ಯದರ್ಶಿಗಳಾಗಿರಲಿ, ಪೊಲೀಸ್ ಮುಖ್ಯಸ್ಥರಾಗಿರಲಿ, ಯಾರಿಗೆ ಒಂದು ಅನಾಗರಿಕ ವರ್ತನೆ ಯಾರಾದರೂ ತೋರಿಸಿದ್ದೆ ಆದರೆ ಕರ್ನಾಟಕ ರಾಜ್ಯ ಸರ್ಕಾರ SC/ST ನೌಕರ ಸಮನ್ವಯ ಸಮಿತಿ ಸಂವಿಧಾನಬದ್ಧ ಹೋರಾಟವನ್ನು ಮಾಡುತ್ತೆ. ಮತ್ತೆ ಮಹಿಳೆಯರಿಗೆ ಗೌರವವನ್ನು ಕೊಡೋದನ್ನು ಜನಪ್ರತಿನಿಧಿಗಳು ಕಲಿಬೇಕು ಅಂತ ಒತ್ತಾಸೆಯನ್ನು ಮಾಡುತ್ತೆ. ಮತ್ತೆ ಸರ್ಕಾರಿ ನೌಕರರು ಅಂದ್ರೆ ಗುಲಾಮರಲ್ಲ. ಸರ್ಕಾರಿ ನೌಕರರು ಅಂದ್ರೆ ಅವರು ವಿದ್ಯಾಭ್ಯಾಸ ಮಾಡಿರ್ತಾರೆ, ಪರೀಕ್ಷೆಗಳನ್ನು ಪಾಸ್ ಮಾಡಿರ್ತಾರೆ, ಆಯ್ಕೆ ಆಗಿರ್ತಾರೆ. ನೌಕರಿಗೆ ಬಂದಕ್ಕೆ ಬಾಂಡೆಡ್ ಲೇಬರ್ ಥರ ಕಾಣೋದು ಇದು ಜನಪ್ರತಿನಿಧಿಗಳಿಗೆ ತರವಾದ ನಡೆಯ? ನಾವು ನೀವು ಯೋಚನೆಯನ್ನು ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಮುಖ್ಯ ಕಾರ್ಯದರ್ಶಿಗಳಾದಂಥ ಶಾಲಿನಿ ರಜನೀಶ್ ಮೇಡಮ್ರವ್ರಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರ ಸಮನ್ವಯ ಸಮಿತಿ ತುಂಬ ಗೌರವಿಸುತ್ತೆ, ಬೆಂಬಲಿಸುತ್ತೆ. ಅದೇ ಥರ ಜನಪ್ರತಿನಿಧಿಗಳು ಕೂಡ ಜನಪ್ರತಿನಿಧಿಗಳಿಗೆ ತರವಲ್ಲದ ನಡೆಯಿಂದ ದೂರ ಬಂದು ನಾಗರಿಕ ಸಮಾಜ ನಿರ್ಮಾಣ ಮಾಡೋದ್ರಲ್ಲಿ, ಸಂವಿಧಾನಬದ್ಧ ಸಮಾಜ ನಿರ್ಮಾಣ ಮಾಡೋದ್ರಲ್ಲಿ, ಒಳ್ಳೆ ಸಂಸದೀಯ ಪಟುಗಳಾಗೋದ್ರಲ್ಲಿ ಮುಂಚೂಣಿಗೆ ಬರಲಿ ಅಂತೇಳಿ ವಿನಮ್ರತೆಯಿಂದ ವಿನಂತಿಯನ್ನು ಮಾಡ್ತೀವಿ. ಜೈ ಭೀಮ್, ಜೈ ಭಾರತ್.